ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಜೋಳ ಖರೀದಿ ನಿಗದಿ ವಿರೋಧಿಸಿ ರೈತ ಸಂಘದಿಂದ ನವೆಂಬರ್ 24ಕ್ಕೆ ತಹಸೀಲ್ದಾರ್ ಕಚೇರಿ ಮುತ್ತಿಗೆ: ಅಮೀನ್ ಪಾಷಾ ದಿದ್ಗಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ನರಸಿಂಹಪ್ಪ ಹುಸೇನ್ ಸಾಬ್ ಆಯ್ಕೆ: ಎಚ್ಎಫ್ ಮಸ್ಕಿ. ಕನಕದಾಸ ಶಿಕ್ಷಣ ಸಂಸ್ಥೆ ಹಾಗೂ ನೌಕರರ ಸಂಘದಿಂದ ನವೆಂಬರ್ 30ರಂದು ಉಚಿತ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಾರ್ಯಾಗಾರ. ವಸತಿ ರಹಿತ ನಿರಾಶ್ರಿತ ಮಹಿಳೆಯರಿಂದ ಹಕ್ಕುಪತ್ರ ವಿತರಿಸುವಂತೆ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಕೆ. ಪಗಡ್ದಿನ್ನಿ ಗೋನ್ವಾರ ಗ್ರಾಮಗಳಿಗೆ ತಾಲೂಕು ಸಹಾಯಕ ನಿರ್ದೇಶಕ ಭೇಟಿ, ನರೇಗಾ ಕಾಮಗಾರಿ ಪರಿಶೀಲನೆ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಳೆದ ವರ್ಷ 2 ಲಕ್ಷಕ್ಕೂ ಹೆಚ್ಚು ಮೆಟ್ರಿಕ್ ಟನ್ ಜೋಳ ಖರೀದಿಗೆ ನಿಗದಿ ಮಾಡಿತ್ತು. ಈ ವರ್ಷ ಕೇವಲ 88,000 ಮೆಟ್ರಿಕ್ ಟನ್ ಜೋಳ ಮಾತ್ರ ಖರೀದಿಸಲು ನಿಗದಿ ಮಾಡಿದೆ. ಈ ರೀತಿ ತೀರ್ಮಾನ ಮಾಡಿದರೆ ರೈತರು ಉದ್ಧಾರವಾಗುವುದಾದರೂ ಹೇಗೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ಗಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಈ ಬಾರಿ ರೈತರು ಬೆಳೆದ ಸಂಪೂರ್ಣ ಜೋಳವನ್ನು ಎಂಎಸ್ಪಿ ದರದಲ್ಲಿ ಖರೀದಿ ಮಾಡಬೇಕು. ಅದು ಆಗಲಿಲ್ಲ ಎಂದರೆ ರಾಷ್ಟ್ರೀಕೃತ ಬ್ಯಾಂಕ್, ಸಹಕಾರಿಗಳು, ಸ್ವಸಹಾಯ ಸಂಘಗಳು ರೈತರ ಹೊಲದ ಮೇಲೆ ಸಾಲ ಕೊಟ್ಟಿದ್ದಾರೆ. ಇವರು ಸಹ ಎಂಎಸ್ಪಿ ದರದಲ್ಲಿ ತೆಗೆದುಕೊಂಡು ಹೋಗಿ ಸಾಲಕ್ಕೆ ಹಾಕಿಕೊಳ್ಳಬಹುದು. ಅದೇ ರೀತಿ ಎರಡನೇ ಬೆಳೆಗೆ ನೀರು ಬಿಡಬೇಕೆಂದು ವಿರೋಧ ಪಕ್ಷದ ಮಾಜಿ ಸಂಸದರು, ಶಾಸಕರು ಹೋರಾಟವೇನೋ ನಡೆಸಿದ್ದಾರೆ. ಆದರೆ ಹೋರಾಟ ಕೇವಲ ಬರೀ ಓಟಿಗಾಗಿಯೋ ಅಥವಾ ರೈತರ ಬದುಕಿಗಾಗಿಯೋ ನಮಗೆ ಅರ್ಥವಾಗುತ್ತಿಲ್ಲ. ಓಟಿಗಾಗಿ ಇವರು ಹೋರಾಟ ನಡೆಸಿದ್ದಾರೆ ಹೊರತು ರೈತರ ಬದುಕಿಗಾಗಿ ಅಲ್ಲ. ಪ್ರಕೃತಿ ವರ ಕೊಟ್ಟಿದೆ, ಡ್ಯಾಮ್ನಲ್ಲಿ ನೀರಿದೆ, ಆದರೂ ನೀರಿಲ್ಲ ಎಂದು ಸರ್ಕಾರ ಹೇಳುತ್ತಿದೆ. ಈಗಾಗಲೇ ಮುಂಗಾರು ಬೆಳೆಗಳು ಭತ್ತ ಸೇರಿದಂತೆ ಎಲ್ಲ ಬೆಳೆಗಳು ಕೂಡ ರೋಗಕ್ಕೆ ತುತ್ತಾಗಿವೆ. ಭತ್ತ ಎಕರೆಗೆ 45ರಿಂದ 50 ಚೀಲದವರೆಗೆ ಬರುತ್ತಿತ್ತು. ಆದರೆ ಈ ಬಾರಿ ಅಕಾಲಿಕ ಮಳೆಯಿಂದಾಗಿ ಭತ್ತ ದುಂಡಾಣು ರೋಗಕ್ಕೆ ತುತ್ತಾಗಿ ಈಗ ಎಕರೆಗೆ 20ರಿಂದ 25 ಚೀಲ ಮಾತ್ರ ಬರುತ್ತಿದೆ. ಹೀಗಾದರೆ ರೈತರು ಹೇಗೆ ಬದುಕಬೇಕು? ಹೀಗಾಗಿ ನವೆಂಬರ್ 24ಕ್ಕೆ ತಹಸೀಲ್ ಕಚೇರಿಗೆ ಮುತ್ತಿಗೆ ಹಾಕುವ ಕೆಲಸವನ್ನು ರೈತ ಸಂಘ ಮುಂದಾಗಿದೆ. ಅಕಸ್ಮಾತ್ ಎರಡನೇ ಬೆಳೆಗೆ ನೀರು ಕೊಡದೆ ಹೋದರೆ ಕನಿಷ್ಠ ಪಕ್ಷ ವೈರಸ್ ಬಂದ ರೈತರ ಹೊಲಗಳಿಗೆ ಪರಿಹಾರ ಕೊಡುವಂತೆ ಒತ್ತಾಯಿಸಲು ಮುತ್ತಿಗೆ ಹಾಕುವ ಕೆಲಸ ಮಾಡುತ್ತೇವೆ ಎಂದರು. ಈ ವೇಳೆ ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಅಂಚಿನಾಳ್, ಗೌರವಾಧ್ಯಕ್ಷ ಅಣ್ಣಪ್ಪ ಜಾಲಿಯಾಳ್ ಇದ್ದರು.
ಇರಲಿಲ್ಲ ಅಂತಂದ್ರೆ ಬ್ಯಾಂಕ್ ಸಾಲ ಕೊಟ್ಟಿದ್ದಾರೆ, ನಮ್ಗೆ ಬೆಳೆ ಬೆಳೆಯೋದಕ್ಕೆ ಸಾಲ ಕೊಟ್ಟಿದ್ದಾರೆ, ನಮ್ಮ ಲಗ್ನ ಮಾಡ್ಕೊಳಕ್ಕಲ್ಲ. ಬೇಕಾದ್ರೆ ನಮ್ಗೆ ಬಂದ ಜೋಳ ತಗೊಂಡು ಹೋಗ್ಬೋದು MSP ರೇಟ್ನಲ್ಲಿ ಸಾಲ ಕೊಟ್ಟಿರು. ಬ್ಯಾಂಕ್ಗಳು, ಸಹಕಾರಿ ಸಂಸ್ಥೆ ಇರ್ಬೋದು, ರಾಷ್ಟ್ರೀಕೃತ ಬ್ಯಾಂಕ್ ಇರ್ಬೋದು, ನಮ್ಗೆ ಹೆಚ್ಚಿಗೆ ಬೆಳೆಯೋದಕ್ಕೆ ಸಾಲ ಕೊಟ್ಟಿದ್ದಾರೆ, ಹೆಚ್ಚಿಗೆ ಬೆಳೆದಿದ್ದೀವಿ, ನಿಮಗೆ ಬೇಕಾಗಿರೋಂಥ ಸಾಲದ ಬಾಬತ್ನಲ್ಲಿ ನಮ್ಮ ಜೋಳ ಕೊಡೋದಕ್ಕೂ ಮುಂದಿನ ದಿನಮಾನಗಳಲ್ಲಿ ರೈತರು ತಯಾರಾಗ್ತಾರೆ. MSP ರೇಟ್ನಲ್ಲಿ ನಾವು ಸಾಲ ಕಟ್ಟಕ್ಕಾಗಲಿಲ್ಲ ಅಂತಂದ್ರೆ ನಮ್ಮ ಜೋಳ ತಗೊಂಡು ಹೋಗ್ಬೇಕು ಬ್ಯಾಂಕ್ನವ್ರು. ಯಾಕೆ ಅಂತಂದ್ರೆ ನಮ್ಮ ಜೋಳನೇ ಮಾರಾಟ ಆಗಲಿಲ್ಲ ಅಂತ ನಾನೆಲ್ಲ ಎಷ್ಟು ಕಟ್ಟಲಿ ಸಾಲ? ಇಂಥ ಒಂದು ಮುಂದಿನ ದಿನಮಾನಗಳು ಈ ಪರಿಸ್ಥಿತಿ ತೆಗೆದು ಈ ಪರಿಸ್ಥಿತಿ ಸಹಿತ ಬರ್ಬೋದು. ಅದೇ ರೀತಿ ಹಿಂಗಾರು ಇದು ನಮ್ಮ ಇದುವರೆಗೂ ಸರ್ಕಾರಗಳು ನೀರಿನ ಬಗ್ಗೆ, ಹಿಂಗಾರು ನೀರಿನ ಬಗ್ಗೆ MLAಗಳು, ವಿರೋಧ ಪಕ್ಷಗಳು ನೀರು ಬಿಡಬೇಕು ಅಂತೇಳಿ ಭಾಳಷ್ಟು ಸ್ಟ್ರಗಲ್ ಮಾಡಿದ್ರು. ಇವ್ರ ಹೋರಾಟ ಕೇವಲ ಓಟಿಗಾಗಿದೇನೋ ರೈತರ ಬದುಕಿಗಾಗಿ ಇದೇನೋ ನನಗೆ ಗೊತ್ತಾಗ್ತಾ ಇಲ್ಲ. ಏನು ಓಟಿನ ದೃಷ್ಟಿ ಇಟ್ಕೊಂಡು ಇವ್ರ ಚಳುವಳಿಗಳು ಪ್ರಾರಂಭ ಆಗ್ತಿದ್ದಂಗೆ ಅದು ರೈತರ ಬದುಕು ಉದ್ಧಾರ ಮಾಡೋದಕ್ಕಲ್ಲ ಅಂತೇಳಿ ಮೇಲ್ನೋಟಕ್ಕೆ ಕಾಣಿಸಕತ್ತಿ. ಈ ಸರ್ಕಾರಗಳು ನಮಗೆ ಪ್ರಕೃತಿ ಹೊರ ಕೊಟ್ಟರು ಸಹಿತ ಸರ್ಕಾರ ಹೊರ ಕೊಟ್ಟಿಲ್ಲ. ನಮ್ಗೆ ಪ್ರಕೃತಿ ಹೊರ ಕೊಟ್ಟಿದೆ, ನೀರಿದೆ ಡ್ಯಾಮ್ನಲ್ಲಿ, ಬಿಟ್ಟು ನೀರು ಬಂತು ಬಿಟ್ರೆ ಎರಡನೇ ಬೆಳೆ ಬರ್ತಿತ್ತು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ರಾಯಚೂರು ದೇವದುರ್ಗ ತಾಲೂಕಾ ಘಟಕದ ಸಂಯುಕ್ತ ಆಶ್ರಯದಲ್ಲಿ ನವೆಂಬರ್ 23ರಂದು ನಡೆಯುವ 70ನೇ ಕರ್ನಾಟಕ ರಾಜ್ಯೋತ್ಸವ ಆಚರಣಾ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಿಂಧನೂರಿನ ಇಬ್ಬರು ಸಾಧಕರಿಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಗುವುದೆಂದು ಕಸಾಪ ತಾಲೂಕು ಘಟಕದ ಅಧ್ಯಕ್ಷ HF Maski ತಿಳಿಸಿದ್ದಾರೆ.
ಶುಕ್ರವಾರ ಈ ಕುರಿತು ಹೇಳಿಕೆ ನೀಡಿರುವ ಅವರು, 70ನೇ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಒಂದಾಗಲಿ ನಮ್ಮ ನುಡಿ, ಒಂದಾಗಲಿ ನಮ್ಮ ನಡೆ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿದ್ದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ಸಿಂಧನೂರಿನ ನರಸಿಂಹಪ್ಪ ರಾಮತ್ನಾಳ್, ಹುಸೇನ್ ಸಾಬ್ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. 2025ನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ರಾಯಚೂರಿನ ಜಾಫರ್ ಮೊಹಿನುದ್ದೀನ್ ಹಾಗೂ ಸಿರವಾರದ ರತ್ತಮ್ಮ BS Desai ಅವರಿಗೆ ಗೌರವ ಸನ್ಮಾನ ಮಾಡಲಾಗುವುದು. ಶಾಸಕಿ ಕರೆಮ್ಮ ಜಿ ನಾಯಕ್ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ರಂಗಣ್ಣ ಪಾಟೀಲ್ ಅಳ್ಳುಂಡಿ ಅಧ್ಯಕ್ಷತೆ ವಹಿಸಲಿದ್ದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ.
ಜಿಲ್ಲಾ ಕನಕ ನೌಕರ ಸಂಘ, ತಾಲೂಕಾ ನೌಕರ ಸಂಘ ಹಾಗೂ ಕನಕದಾಸ ಶಿಕ್ಷಣ ಸಂಸ್ಥೆ ವತಿಯಿಂದ ನವೆಂಬರ್ 30ರಂದು ಉಚಿತವಾಗಿ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಕನಕ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ನಾಗರಾಜ್ ಅರಳಿಮರ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಬರೆಯುವವರಿಗೆ ಸಹಾಯವಾಗಲಿ ಎಂಬ ಸದುದ್ದೇಶದಿಂದ ನಗರದ ತುಂಗಭದ್ರಾ ಸಹಕಾರ ಕಟ್ಟಡದಲ್ಲಿ ನವೆಂಬರ್ 30ರಂದು ಒಂದು ದಿನದ ತರಬೇತಿ ಕಾರ್ಯಾಗಾರ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿಕೊಂಡರು.
ಒಂದು ದಿನದ ಕಾರ್ಯಾಗಾರದಲ್ಲಿ ಇಂಗ್ಲಿಷ್, ಕನ್ನಡ, ಮನೋವಿಜ್ಞಾನ ಈ ಮೂರು ವಿಷಯಗಳ ಬಗ್ಗೆ ಶರಣಪ್ಪ ಹೊಸಳ್ಳಿ, ಯಮನೂರಪ್ಪ ವಠಾರ್, ಮುದುಕಪ್ಪ ಪುರ ಅವರು ತಿಳಿಸಿಕೊಡಲಿದ್ದಾರೆ. ಅಂದು ಬೆಳಗ್ಗೆ 9:30ರಿಂದ ಸಂಜೆ 6 ಗಂಟೆಯ ತನಕ ಉಚಿತ ಕಾರ್ಯಾಗಾರ ನಡೆಯಲಿದೆ. ಮುಂಜಾನೆ, ಮಧ್ಯಾಹ್ನ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ. ನವೆಂಬರ್ 30ರಂದು ಕನಕ ನೌಕರರ ಸಂಘದಿಂದ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಈ ಉಚಿತ ತರಬೇತಿ ಕಾರ್ಯಾಗಾರವನ್ನು ನಡೆಸಲಾಗುವುದು ಎಂದರು. ಕನಕ ನೌಕರರ ಸಂಘವು ಒಂದೇ ಸಮಾಜಕ್ಕೆ ಸೀಮಿತವಾಗದೆ ಎಲ್ಲ ವರ್ಗದವರಿಗೂ ಉಪಯೋಗವಾಗಲಿ ಹಾಗೂ ನಮ್ಮ ಭಾಗದ ಭಾವಿ ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಸಾಗಲಿ ಎಂಬ ಸದುದ್ದೇಶದಿಂದ ಕಾರ್ಯಾಗಾರ ಮಾಡುವುದು ಉತ್ತಮ ಬೆಳವಣಿಗೆ. ಕನಕ ನೌಕರರ ಸಂಘ ಹೀಗೆ ಸಮಾಜಮುಖಿ ಕೆಲಸ ಮಾಡಲಿ ಎಂದು ನಿವೃತ್ತ ಶಿಕ್ಷಕರಾದ ಬೀರಪ್ಪ ಸಂಭೋಜಿ ಮಾತನಾಡಿದರು. ನವೆಂಬರ್ 30ರಂದು ಕಾರ್ಯಾಗಾರವನ್ನು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಉದ್ಘಾಟಿಸಲಿದ್ದು, ಸಮಾಜದ ಮುಖಂಡರಾದ ಕೆ ಕರಿಯಪ್ಪ, ಸಮಾಜದ ಗುರುಗಳಾದ ಮಾದಯ್ಯ ಸ್ವಾಮಿ ಗುರುವಿನ್, ಚಿದಾನಂದಯ್ಯ ಗುರುವಿನ್ ಸೇರಿದಂತೆ ಸಮಾಜದ ಮುಖಂಡರು ಬರಲಿದ್ದಾರೆ ಎಂದರು. ಈ ವೇಳೆ ಕನಕ ನೌಕರರ ಸಂಘದ ಜಿಲ್ಲಾ ತಾಲೂಕು ಮುಖಂಡರಾದ ಜ್ಞಾನಪ್ಪ ಕನ್ನಂಪೇಟೆ, ಬಸವರಾಜ್ ಆನೆಗುಂದಿ, ಮೌನೇಶ್ ಕುರಿ, ಬೀರಪ್ಪ ಹಂಚಿನಾಳ್ ಸೇರಿದಂತೆ ಅನೇಕರು ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.
ಸೊ ಅದ್ರ ಜೊತೆಗೆ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ರಾಯಚೂರು, ನಾವು ಇದು ಜಿಲ್ಲಾ ಹಂತದಲ್ಲಿ ನಡೆಸ್ತಾ ಇದ್ದೀವಿ. ಒಂದೊಂದು ತಾಲೂಕಲ್ಲಿ, ಆ ತಾಲೂಕಿನಲ್ಲಿ ಅಲ್ಲಿ, ಆ ತಾಲೂಕಿನಲ್ಲಿ, ಈ ಥರ ನಮ್ಮ 7 ತಾಲೂಕಿನಲ್ಲಿ ನಾವು ಜಿಲ್ಲಾ ಹಂತದಲ್ಲಿ ಇದನ್ನ ನಡೆಸ್ತಾ ಇದ್ದೀವಿ ನಮ್ಮ ಸಂಘಟನೆಯಿಂದ. ಇದು ಯಾವುದೇ ರೀತಿಯಾದಂಥ ಫೀ ಆಗಲಿ ಇನ್ನೊಂದಾಗಲಿ ಏನಿಲ್ಲ, ಇದು ಉಚಿತ. ಸೊ ಉದ್ದೇಶ ಏನಂತಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಸ್ ಆಗಲಿ ಅನ್ನೋದು. ಒಂದಿಷ್ಟು ನಮ್ಮ ಸಂಘಟನೆಯಿಂದ ಸಾಮಾಜಿಕ ಕಾರ್ಯದ ಸಂಬಂಧ ಒಂದು 5-10 ಮಾರ್ಕ್ಸ್ ಬಂದರೆ ಹೆಲ್ಪ್ ಆಗುತ್ತೆ ಅಂತ. ಅದೊಂಥರ ಟೆಟ್ ಅನ್ನೋದು ಒಂದು ಟಫ್ ಅಂತ ನಂಗೆ ಆಗ್ಬಿಟ್ಟತ್ತೆ ಈಗ ಎಲ್ರಿಗೂ.
ಸಂಪನ್ಮೂಲ ವ್ಯಕ್ತಿಗಳು ಯಾರು ಬರ್ತಾರೆ ಸರ್?
ಸರ್, ಸಂಪನ್ಮೂಲ ವ್ಯಕ್ತಿಗಳಾಗಿ ಇಂಗ್ಲೀಷ್ ನಾವು 3 ಸಬ್ಜೆಕ್ಟ್ ಮಾಡ್ತಾ ಇದ್ದೀವಿ, ಜನರಲ್ ಟಾಪಿಕ್ ಇಂಗ್ಲೀಷು, ಕನ್ನಡ ಮತ್ತು ಸೈಕಾಲಜಿ.
ಇಂಗ್ಲೀಷ್.
ಇಂಗ್ಲೀಷನ್ನು ಮುದುಕಪ್ಪ ಅಂತೇಳಿ, ಮುದುಕಪ್ಪ ಪುರ ಅಂತ ಅವರು ಡಿಗ್ರಿ ಕಾಲೇಜ್ ಲೆಕ್ಚರರ್ ಇದ್ದಾರೆ, ವುಮೆನ್ಸ್ ಡಿಗ್ರಿ ಕಾಲೇಜ್ ಲೆಕ್ಚರ್ ಇದ್ದಾರೆ, ಅವರು ಇಂಗ್ಲೀಷನ್ನು ಮಾಡ್ತಾರೆ. ಇನ್ನು ಕನ್ನಡನ ಶರಣಪ್ಪ ಹೊಸಳ್ಳಿ ಇವರು ಲೆಕ್ಚರ್ ಇದ್ದಾರೆ. ಮತ್ತು ಇನ್ನೊಂದನ್ನು ಯಮನೂರಪ್ಪ ವಟಾರದ ಅಂತೇಳಿ ಸೈಕಾಲಜಿನ ಯಮನೂರಪ್ಪ ವಟಾರದನ್ನವರು ಮಾಡ್ತಿದ್ದಾರೆ. ಅವರು ಸಾಕಷ್ಟು YouTube channel, state level third rank ಹಿಂಗೆಲ್ಲ ಇದಾವೆ. ಸೊ ಅಂದರೆ ಒಂದು ದಿನಕ್ಕೆ ನಾವು 3 ಸಬ್ಜೆಕ್ಟ್ನ ಕವರ್ ಮಾಡ್ತಾ ಇದ್ವಿ. ಮಧ್ಯಾಹ್ನದೊಂದಿಷ್ಟು ಉಪಹಾರದ ವ್ಯವಸ್ಥೆ ಮಾಡಿದ್ವಿ ನಾವು. ಆಮೇಲೆ ಈಗ ಒಂದು ಗೂಗಲ್ ಸ್ಪ್ರೆಡ್ ಶೀಟ್ ಬಿಟ್ಟಿದ್ದೀವಿ ಸರ್. ನಿನ್ನೆ ರಾತ್ರಿ ಒಂದು ಗೂಗಲ್ ಸ್ಪ್ರೆಡ್ ಶೀಟ್ ಮಾಡಿ ಬಿಟ್ಟಿದ್ದೀವಿ ಹೊರಗಡೆ. ನಿನ್ನೆ ಸಾಯಂಕಾಲ 7-8 ಗಂಟೆಗೆ ಅದನ್ನು ಕಳಿಸಿದ್ವಿ. ಈಗ ಆಲ್ರೆಡಿ 110 ಜನರು ಅದರಲ್ಲಿ ರಿಜಿಸ್ಟರ್ ಆಗಿದ್ದಾರೆ ಈ ಕ್ಷಣಕ್ಕೆ. ಸೊ ನಾವು ಅದಕ್ಕೆ 26ನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟಿದ್ದೀವಿ.
ಭೂ ರೈತರು ಸರ್ಕಾರದ ಆದೇಶ ಪ್ರಕಾರ ಫಾರಂ 51, 53, 57 ಮತ್ತು 94C ಅರ್ಜಿಗಳನ್ನು ಈಗಾಗಲೇ ಸಲ್ಲಿಸಿದ್ದಾರೆ. ಆದರೆ 627 ಅರ್ಜಿಗಳನ್ನು ತಿರಸ್ಕೃತಗೊಳಿಸಲಾಗಿದ್ದು, ಜೊತೆಗೆ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ 14, 15, 17 ಮತ್ತು 19ರಲ್ಲಿ 40 ಉಪಕಾಲುವೆಗೆ ಹೊಂದಿಕೊಂಡು ವಾಸವಾಗಿರುವ ವಸತಿ ರಹಿತರಿಗೆ ಹಕ್ಕುಪತ್ರವನ್ನು ವಿತರಣೆ ಮಾಡದೇ ಇರುವುದು ಅತ್ಯಂತ ಖಂಡನೀಯ ಎಂದು ಕರ್ನಾಟಕ ರಾಜರತ್ನ ರಕ್ಷಣಾ ವೇದಿಕೆಯ ಕಲ್ಯಾಣ ಕರ್ನಾಟಕ ವಿಭಾಗದ ಅಧ್ಯಕ್ಷ ಗುರುರಾಜ್ ಮುಕುಂದ್ ಹೇಳಿದರು.
ಕರ್ನಾಟಕ ರಾಜರತ್ನ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯು ನಗರದ ಪ್ರವಾಸಿ ಮಂದಿರದಿಂದ ತಹಶೀಲ್ ಕಚೇರಿಯವರೆಗೆ ಬೃಹತ್ ಪ್ರಮಾಣದಲ್ಲಿ ಹೋರಾಟವನ್ನು ನಡೆಸಿ ಭೂರಹಿತರು ಹಾಗೂ ವಸತಿ ರಹಿತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿದರು. ಸರ್ಕಾರದ ಆದೇಶದ ಅನ್ವಯ ಅರ್ಜಿ ಸಲ್ಲಿಸಿದ 627 ಭೂರಹಿತರಿಗೆ ಹಾಗೂ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ 14, 15, 17 ಮತ್ತು 19ರಲ್ಲಿ 40ರ ಉಪಕಾಲುವೆಗೆ ಹೊಂದಿಕೊಂಡು ವಾಸವಾಗಿರುವ ವಸತಿ ರಹಿತರಿಗೆ ಹಕ್ಕುಪತ್ರವನ್ನು ವಿತರಣೆ ಮಾಡಬೇಕೆಂದು ಒತ್ತಾಯಿಸಿ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಜಿಲ್ಲಾಧ್ಯಕ್ಷ ಸೋಮನಾಥ್ ಸೂಲಂಗಿ, ತಾಲೂಕಾಧ್ಯಕ್ಷ ಮಂಜುನಾಥ್ ಬಾದರ್ಲಿ, ಜಿಲ್ಲಾ ಕಾರ್ಮಿಕ ಘಟಕ ಅಧ್ಯಕ್ಷ ದುರ್ಗೇಶ್ ಬಾಲಿ, ಕಲ್ಯಾಣ ಕರ್ನಾಟಕ ಗೌರವ ಅಧ್ಯಕ್ಷ ಅಶೋಕ್ ಮೇಗಳಮನಿ ಹಾಗೂ ಪಾಮಯ್ಯ ಹೊಸಳ್ಳಿ, ನಿಂಗಪ್ಪ, ಶಿವಮ್ಮ, ವಿಜಯಕುಮಾರ್, ಮಹಾನಂದಮ್ಮ, ರೇಣುಕಮ್ಮ, ಸೋಮಣ್ಣ, ರಮೇಶ್, ಬೇಗಮ್ಮ ಸೇರಿದಂತೆ ನೂರಾರು ಮಹಿಳೆಯರು ಪಾಲ್ಗೊಂಡಿದ್ದರು.
ಹಕ್ಕುಪತ್ರ ಕೊಡ್ರಿ, ನಾವು ಶೆಡ್ ಕಿತ್ಕೊಂಡು ಹೋಗ್ತೀವಿ ಅಂದ್ರು. ಮತ್ತೆ ಏನಂದ್ರು, ಇಲ್ಲ ನೀವು ಅಲ್ಲಿ ಹೋಗಿ ಶೆಡ್ ಹಾಕಿಲ್ಲ, ಹಕ್ಕುಪತ್ರ ಕೊಡ್ತೀವಿ. ಅಲ್ಲಿ ಹೋಗಿ ಜಾಗ ನೋಡಿದ್ವಿ. ಅಲ್ಲಿ ಹೋಗಿ ಜಾಗ ನೋಡಿದ್ವಪ್ಪ ಅಂದ್ರ ಅಲ್ಲಿ 100 ಮನೆ ಕೂಡ ಜಾಗ ಆಗಲ್ಲ. ಅದು ಸುಡುಗಾಡಲ್ಲಿ ಅದೊಂದು 50 ಮನೆ ಹಿಡಿಸ್ಬೇಕು. ಅದಕ್ಕೂ ಕೂಡ ಯಾವ ಹಕ್ಕುಪತ್ರ ಇಲ್ಲ, ಯಾವುದು ಇಲ್ಲ. ಅದಕ್ಕೆ ನಾವು ಎಷ್ಟು ಸಲ ಅಂತ ಕೊಡ್ಬೇಕು ಸರ್? ಅಲ್ಲಿ ನೋಡಿದ್ರೆ ಅಲ್ಲಿರೋ ಸ್ಥಿತಿ ನೋಡಿದ್ರೆ ಅಂತ ಸ್ಥಿತಿ ಐತಿ. ನೀವು ಒಂದ್ಸಲ ನಮ್ಮ ಏರಿಯಾಕ್ಕೆ ಬಂದು ನೋಡ್ರಿ.
ಇವ್ರಿಗೆ ನಮ್ಮ ಆಶ್ರಯ ಯೋಜನೆ ಅಡಿಯಲ್ಲಿ ಈಗಾಗಲೇ ಇವ್ರ ಹೆಸರು ಕೊಟ್ಟಿದ್ರೆ ಆ ಪಟ್ಟಿನ ಮತ್ತೊಮ್ಮೆ ಪರಿಶೀಲಿಸಿ, ಆ ಪಟ್ಟಿಯಲ್ಲಿ ಇವ್ರು ಯಾರ್ಯಾರು ಇದ್ದಾರೆ ಇನ್ನೊಂದ್ಸಲ ಸ್ಥಾನಿಕ ಪರಿಶೀಲನೆ ಮಾಡಿ ಇವರಿಗೆ ಏನೋ ಆಶ್ರಯ ಯೋಜನೆಯಡಿಯಲ್ಲಿ ನಿವೇಶನ ಕೊಡಲಿಕ್ಕೆ ನಾವು.
ತಾಲೂಕಿನ ಪಗಡದಿನಿ ಗೋನಾರ್ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿದ ಸಹಾಯಕ ನಿರ್ದೇಶಕ ಯಂಕಪ್ಪ ನರೇಗಾ ಯೋಜನೆಯಡಿಯಲ್ಲಿ ಅನುಷ್ಠಾನಗೊಂಡ ಕಾಮಗಾರಿಗಳನ್ನು ಪರಿಶೀಲಿಸಿ ನರೇಗಾ ಕಾಮಗಾರಿ ಕಡತವನ್ನು ಹಾಗೂ 7 ವಾಹಿನಿ ಪುಸ್ತಕಗಳನ್ನು ಪರಿಶೀಲಿಸಿದರು.
ಕರ ವಸೂಲಾತಿ ಬಗ್ಗೆ ಸಿಬ್ಬಂದಿ ವರ್ಗದವರೊಂದಿಗೆ ವಿಚಾರಣೆ ಮಾಡಿ ನೀಡಿದ ಗುರಿಯನ್ನು ಪೂರ್ಣಗೊಳಿಸಲು ತಿಳಿಸಿ, ನರೇಗಾ ಕೂಲಿ ಕಾರ್ಮಿಕರ ಇ-ಕೆವೈಸಿಯನ್ನು ನವೆಂಬರ್ ತಿಂಗಳ ಅಂತ್ಯದೊಳಗೆ ಪೂರ್ಣಗೊಳಿಸಲು ಸೂಚಿಸಿ, ಮಾನವ ದಿನಗಳು ಸೃಜನೆ ಕಡಿಮೆಯಾಗಿರುವುದರಿಂದ ಹೆಚ್ಚಿನ ಕೂಲಿ ಕಾರ್ಮಿಕರಿಗೆ ಕೆಲಸವನ್ನು ನೀಡಿ ಗುರಿಯನ್ನು ಕಡ್ಡಾಯವಾಗಿ ತಲುಪಲು ತಿಳಿಸಿದರು. ನಂತರ ವಸತಿ ಯೋಜನೆಯ ಕಟ್ಟಡ ಕಾಮಗಾರಿಗಳು ಯಾವ ಹಂತದವರೆಗೆ ಪೂರ್ಣಗೊಂಡಿರುವುದನ್ನು ಸಹ ವೀಕ್ಷಣೆ ಮಾಡಿದರು. ಈ ವೇಳೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಯ್ಯಣ್ಣ ಹುಂಕಾರಿ, ತಾಂತ್ರಿಕ ಸಂಯೋಜಕ ಮೆಹಬೂಬ್, ತಾಂತ್ರಿಕ ಸಹಾಯಕ ಪರ್ವತ್ ರೆಡ್ಡಿ, ಜಿಕೆಎಂ ಸೇರಿದಂತೆ ಪಂಚಾಯಿತಿ ಸಿಬ್ಬಂದಿಗಳು ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಜೋಳ ಖರೀದಿ ನಿಗದಿ ವಿರೋಧಿಸಿ ರೈತ ಸಂಘದಿಂದ ನವೆಂಬರ್ 24ಕ್ಕೆ ತಹಸೀಲ್ದಾರ್ ಕಚೇರಿ ಮುತ್ತಿಗೆ: ಅಮೀನ್ ಪಾಷಾ ದಿದ್ಗಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ನರಸಿಂಹಪ್ಪ ಹುಸೇನ್ ಸಾಬ್ ಆಯ್ಕೆ: ಎಚ್ಎಫ್ ಮಸ್ಕಿ. ಕನಕದಾಸ್ ಶಿಕ್ಷಣ ಸಂಸ್ಥೆ ಹಾಗೂ ನೌಕರರ ಸಂಘದಿಂದ ನವೆಂಬರ್ 30ರಂದು ಉಚಿತ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಾರ್ಯಾಗಾರ.
ವಸತಿ ರಹಿತ ನಿರಾಶ್ರಿತ ಮಹಿಳೆಯರಿಂದ ಹಕ್ಕುಪತ್ರ ವಿತರಿಸುವಂತೆ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಕೆ. ಪಗಡ್ದಿನ್ನಿ, ಗೋನ್ವಾರ ಗ್ರಾಮಗಳಿಗೆ ತಾಲೂಕು ಸಹಾಯಕ ನಿರ್ದೇಶಕ ಭೇಟಿ, ನರೇಗಾ ಕಾಮಗಾರಿ ಪರಿಶೀಲನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.